ಕನ್ಫರ್ಮ್ ಹೇಳಿದ, ನಾನು ಗಲಾಟೆ ಮಾಡೋಣ ಅಂತಲೇ ಬಂದಿದ್ದು, ಅವ್ನು ಪಕ್ಕ ಬಂದೇ ಬರುತ್ತೆ ಸರ್ ಅಂದ್ಬಿಟ್ಟು ಎಲ್ಲ ಆಯಿತು. ಮತ್ತು
ಪಾಪ ನೀವು ಇಷ್ಟೆಲ್ಲ ಹಿಂಸೆ ಇಟ್ಕೊಂಡ್ ತಗೊಂಡ್ರೆ ನೆಮ್ಮದಿ ಇರಲ್ಲ.
ನಿಜ ಗಾಡಿ ಏನಕ್ಕನ ತಗೊಂತ ಇದ್ರಿ ಅನ್ಸ್ಬಿಡ್ತದೆ.
ಸಂಪಾದನೆ ಮಾಡಕ್ ಇಂಟ್ರೆಸ್ಟ್ ಹೊಲ್ಟೋತೈತೆ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಕೊಂಡು ತಗೊಂಡ್ರೆ ಸಂಪಾದನೆ ಮಾಡಕ್ ಇಂಟ್ರೆಸ್ಟ್ ಹೊಲ್ಟೋತೈತೆ.
ಯಾವಾಗ ಬ್ಲೂ ಹೇಳೋ? ಇದೇ ಬ್ಲೂ, ಬಟ್ ನಮ್ದು ಈ ಐಫೋ ಎಲ್ ಎಸ್ಸು, ನಮ್ದು ಎಲ್ ಎಕ್ಸ್ ಬರ್ತದಲ್ಲ. ನೀವು ಜೋಶಲ್ಲಿ ನನಗೆ ಎಲ್ಲ ಗೊತ್ತು ಅಂದ್ಬಿಟ್ಟು ಬಂದ್ಬಿಟ್ರೆ ಮುಂಡಾ ಮೋಚ ಪಕ್ಕ ತಲೆಗೆ ಹಾಕ್ತಾರೆ. ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಕಮೆಂಟಲ್ಲಿ ಹಾಕಿರ್ತೀನಿ ನೋಡಿ ನಂಬರು. ನಾನು ನನ್ನ ಹತ್ರ ಅದೇ ಆ ನಂಬರ್ ಹಾಕ್ತೀನಿ, ಫೋನಿಗೆ ಹಾಕ್ರಿ. ಇವತ್ತು ಸಾಯಂಕಾಲಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನಾಳೆ ಡೆಲಿವರಿ ಹೇಳಿರೋದು. ಬೆಳಗ್ಗೆಯಿಂದ ನಾನು ಅಪ್ಲೋಡ್ ಆದಾಗಿಂದ ಫೋನಿಗೆ ಹಾಕ್ರಿ, ಸರ್ ಗಾಡಿ ಕೊಡಿ, ಗೌತಮ್ ಗೌತಮ್ ಅವ್ರ ಗಾಡಿ ಕೊಡಿ, ಗೌತಮ್ ಅವ್ರ ಗಾಡಿ ಕೊಡಿ ಅಂತ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯಾರ ಎಲ್ ಎಫ್ ಎಮ್ ಜೈ ಶ್ರೀರಾಮ್. ಇವತ್ತು ಬಂದ್ಬಿಟ್ಟು ಮಂಗಳವಾರ ಇಪ್ಪ ಫೆಬ್ರವರಿ ಆರನೇ ತಾರೀಕು. ಇನ್ನೂ ಗಾಡಿ ಸಿಕ್ಕಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಕತೆ ಹೊಡಿತಾವ್ರೆ. ಅದಕ್ಕೋಸ್ಕರ ನಾನು ಅಶೋಕ್ ಲೇಲ್ಯಾಂಡ್ ಕಸ್ಟಮರ್ ಕೇರು ಮತ್ತು ಈ ಅಕ್ಷರ ಮೋಟರ್ಸ್ ಕಸ್ಟಮರ್ ಕೇರು ಎಲ್ರಿಗೂ ಫೋನ್ ಹಾಕಿ ಹಾಕಿ ಸುಸ್ತಾಯ್ತು. ಯಾರ ಕಡೆಯಿಂದ ಪ್ರಾಪರ್ ರೆಸ್ಪಾನ್ಸ್ ಸಿಕ್ಕಿಲ್ಲ ಮೂರು ದಿನದಿಂದ. ಮಂಡೇ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದು ನಿನ್ನೆ, ಇಲ್ಲ ಆಗಿಲ್ಲ, ಬುಧವಾರ ಅಂತ ಹೇಳೋರೆ. ಇನ್ನು ಇವಾಗವರೆಗೂ ಅವ್ರ ಹತ್ರ ಗಾಡಿ ಡೀಟೇಲ್ಸ್ ಇಲ್ಲ, ಮತ್ತು ನಾಳೆ ಹೆಂಗೆ ಡೆಲಿವರಿ ಕೊಡ್ತಾರೆ ಹೇಳಿ. ಅದಕ್ಕೋಸ್ಕರ ನಾನು ಕ್ಯಾನ್ಸಲ್ ಮಾಡ್ಸೋಣ ಅಂತ ಫಿಕ್ಸ್ ಆಗಿದ್ದೀನಿ. ಬಟ್ ಕ್ಯಾನ್ಸಲ್ ಮಾಡೋದಕ್ಕೂ ಕಾಲ್ ತೆಗಿತಲ್ಲ ಯಾರು. ನಾನು ಬುಕ್ ಮಾಡ್ದಲ್ಲ ಆದರ್ಶ್ ಅನ್ನೋರು ಮತ್ತು ದೇಶಪಾಂಡೆ ಅಂತ ಅವ್ರ ಮ್ಯಾನೇಜರ್ ಅಂತೆ, ಯಾರು ಫೋನ್ ತೆಗಿತಾ ಇಲ್ಲ, ಯಾರು ಪ್ರಾಪರಾಗಿ ಫೋನ್ ತೆಗಿತಲ್ಲ, ರೆಸ್ಪಾಂಡ್ ಮಾಡ್ತಾರೆ ಏನೂ ಇಲ್ಲ. ಅದಕ್ಕೋಸ್ಕರ ಮತ್ತೆ ಇವತ್ತು ಟ್ರೈ ಮಾಡಿದೆ Ashok Leyland customer care call ಮಾಡಿ, ಬೆಂಗಳೂರು ರೀಜನಲ್ ಮ್ಯಾನೇಜರ್ ಅಂತ ಅಶೋಕ್ ಲೇಲ್ಯಾಂಡ್ಗೆ ಅವ್ರ ಲೈನ್ ತೊಗೊಂಡು ಮಾತಾಡಿಸಿದೆ. ಅವ್ರು ಇತ್ಕೊಂಡು ಸಾರಿ ಸರ್ ಈ ಥರ ಆಗಿರೋದಕ್ಕೆ ಫಾರ್ ಇನ್ಕನ್ವೀನಿಯನ್ಸ್ ಆದಷ್ಟು ಬೇಗ ಡೆಲಿವರಿ ಕೊಡ್ತೀನಿ ಅಂದರು. ಸಾರ್ ನಿಮ್ಮ ಡೆಲಿವರಿನೇ ಬೇಡ ನನ್ಗೆ, ರೀಫಂಡ್ ಮಾಡಿಸಿ ಅಂದೆ. ಅವ್ರ ಫೋನು ಅಲ್ಲಿ ಎತ್ತಾ ಇಲ್ಲ ಡೀಲರ್ಶಿಪ್ಪಲ್ಲಿ. ಅದಕ್ಕೋಸ್ಕರ ಅಂದ್ರೆ ಸರ್ ಗುರುಗುಂಟೆಪಾಳ್ಯದಲ್ಲಿ ಆಫೀಸ್ ಇದೆ, ಅಲ್ಲಿ ಜನರಲ್ ಮ್ಯಾನೇಜರ್ ಇರ್ತಾರೆ, ಅವ್ರ ಹತ್ರ ಹೋಗಿ ಡೈರೆಕ್ಟಾಗಿ ಮಾತಾಡಿಸಿ ನಿಮ್ದು ಏನು ರಿಕ್ವ ರಿಕ್ವೈರ್ಮೆಂಟ್ಸ್ ಇದೆ ಹೇಳ್ಬಿಡಿ, ಕ್ಯಾನ್ಸಲ್ ಮಾಡೋಂಗಿದ್ರೆ ಮಾಡಿಸ್ಕೊಳ್ಳಿ ಅದು ಇದು ಅಂದರು. ಅದಕ್ಕೋಸ್ಕರ ಈ ಕಾಲ್ ಕಸ್ಟಮರ್ ಕೇರ್ ಮಾತಾಡಿದ್ದು ಹಾಕಿರ್ತೀನಿ ನೋಡಿ, ನಿಮಗೆ ಕೇಳಿಸ್ಕೊಂಬರ್ರಿ. ಹಾಂ ಬ್ರೋ,
ಬ್ರೋ, ದೇಶಪಾಂಡೆ ತೆಗಿತಾರೆ ಅಂತ ಅದೇ ಅಷ್ಟು ಬಿಸಿ ಬರ್ತಾನೆ ಐತೆ.
ದೇಶಪಾಂಡೆ ತೆಗಿತಾ ಇಲ್ಲ.
ಫೋನ್ ಎತ್ತಾ ಇಲ್ಲ, ಎಲ್ಲವನೇನೋ ಅಂತ ಗೊತ್ತಿಲ್ಲ.
ಹ್ಞೂ
ಹ್ಮ್, ಅಲ್ಲಿ ಆಫೀಸಿಗೆ ಇನ್ನೊಂದು ಯಾರ್ದು ನಂಬರು ಇಲ್ಲ ಮೇಯ್ನು. ಇರಿ, ನಾನು ಕನೆಕ್ಟ್ ಮಾಡ್ಕೊಂಡು ಯಾರ್ದಾದ್ರು ಮೇನ್ ಅವರು ಇದ್ದು ಹೆಡ್ ಇರ್ತಾರಲ್ಲ, ಅವ್ರ ತಾವ ಮಾತಾಡ್ತೀನಿ. ಇನ್ನೇನ್ ಮಾಡೋದಕ್ಕೆ ಜಾಸ್ತಿ ಪಾಪ ನೀವು ಇಷ್ಟೆಲ್ಲ ಹಿಂಸೆ ಇಟ್ಕೊಂಡ್ ತಗೊಂಡ್ರೆ ನೆಮ್ಮದಿ ಇರಲ್ಲ.
ಸರಿ ಬ್ರೋ, ಆಯಿತು. ನಿಜ ಗಾಡಿ ಏನಕ್ಕನ ತಗೊಂತ ಇದ್ರಿ ಅನ್ಸ್ಬಿಡ್ತದೆ.
ಸಂಪಾದನೆ ಮಾಡಕ್ ಇಂಟ್ರೆಸ್ಟ್ ಹೊಲ್ಟೋತೈತೆ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಕೊಂಡು ತಗೊಂಡ್ರೆ ಸಂಪಾದನೆ ಮಾಡಕ್ ಇಂಟ್ರೆಸ್ಟ್ ಹೊಲ್ಟೋತೈತೆ. ಒಂದ್ ಖುಷಿಯಿಂದ ತಗೊಂಬಂದಾಗ ಅದೇ ಖುಷಿಯಾಗ ಗಾಡಿ ಓಡಿಸ್ಕೊಬೋದು. ಅಯ್ಯೋ ಗಾಡಿ ಕೊಟ್ಟಿಲ್ಲ ಗಾಡಿ ಕೊಟ್ಟಿಲ್ಲ ಅನ್ಕೊಂಡ್ ಮನ್ಸಾಗ ಕೊರತೆ ಮಾಡ್ಕೊಂಡ್ ತಗೊಂಬಂದ್ರೆ ಅದಾಗ್ತಿದ್ ಕೆಲ್ಸ.
ಮತ್ತೆ ಗಾಡಿ ತಗೊಂಡು ಓಡ್ಸೋಕ್ಕೂ ಮನ್ಸು ಬರಲ್ಲ ಅಯ್ಯೋ ಇಷ್ಟು.
ಅದೇ ಅದ್ನೇ ಹೇಳ್ತಾ ಇರೋದು. ನೋಡೋಣ ಇರಿ, ಇಲ್ಲೊಂದ್ ಐತೆ ಅಕ್ಷರ ಮೋಟ್ರಸ್.
ಹ್ಞೂ
ಇವ್ರು ಯಾರು ಫೋನ್ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಅವ್ರ ಸಿ ಓದ್ ನಂಬರ್ ಇಸ್ಕೊಂತೀನಿ. ಇಲ್ಲಿ ಮಕ್ಳಲ್ಲಿ ಒಂದ್ ಐತೆ ಅಕ್ಷರ ಮೋಟ್ರಸ್.
ಅದೇ ಅಲ್ಲೇ ಇದ್ದೀರಿ ಇವಾಗ?
ಹ್ಮ್, ನನ್ ಮಕ್ಳೆಲ್ಲ ಇದ್ದೀನಿ.
ಹ್ಞೂ
ನೋಡೋಣ, ಇವ್ನ್ಗೆ ಇನ್ನೂ ಒಂದ್ ಅರ್ಧ ಗಂಟೆ ಟ್ರೈ ಮಾಡ್ತೀನಿ. ಯಾರು ಏನು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಆಮೇಲೆ ಹೋಗಿ ಅಲ್ಲೇ ನಂಬರ್ ಇಸ್ಕೊಂಡು ಅಕ್ಷರ ಮೋಟ್ರಸ್ ಅದನ್ನು.
ಹ್ಞೂ ಹ್ಞೂ
ಕೇಳ್ಬಿಟ್ಟು ಅಲ್ಲಿಂದ ನಂಬರ್ ಇಸ್ಕೊಂಡು ಬೇಕಾದ್ರೆ ಮೇಲ್ ಹಾಕ್ಸೋದ ಏನೋ ಒಂದ್ ಏನೋ ಬಾಧೆ ಬಿದ್ದು ಮಾಡ್ತೀನಿ ಅಷ್ಟೇ. ಇನ್ನೇನ್ ಮಾಡೋದು ಪಾಪ, ನೀವು ಇಷ್ಟೊಂದ್ ಇದ್ ಮಾಡ್ತಾ ಇದ್ದೀರಾ.
ನಾನು ನೋಡಿ ನಾನು ಇವಾಗ ಟ್ರೈ ಮಾಡ್ತೀನಿ ಎಲ್ಲ ಅಶೋಕ್ ಲೇಲ್ಯಾಂಡ್ಗೆ ಹೋಗ್ತೀನಿ, ಟ್ರೈ ಮಾಡ್ತೀನಿ ಎಲ್ಲ ಕಸ್ಟಮರ್ ಕೇರ್ಗೂ.
ಹ್ಮ್.
ಅವ್ರಿಗೆಲ್ಲ ಫೋನ್ಗಳು ಹಾಕಿ ಇಲ್ಲ ಹಿಂಗೆ ಹಿಂಗೆ ಕಂಪ್ಲೇಂಟ್ ರೇಸ್ ಮಾಡ್ತೀನಿ, ನೋಡೋಣ ಅದು ಏನು ಮಾಡ್ತಾರೆ. ಮಕ್ಳಿಗೆ ಬಿಡಲ್ಲ ನಾನು ಸುಮ್ಮನೆ ಅಂತೂ. ಸರಿ ಬ್ರೋ, ಆಯಿತು ನೋಡಿ. ಹ್ಞೂ ಪಾಪ ನೀವು ರಿಸ್ಕ್.
ಹ್ಮ್ ಸರಿ ಬ್ರೋ, ಆಯ್ತು.
ಸರಿ.
ಯಾರಾನ ಫೋನ್ ಮಾಡ್ರೆ ನಾನು ಹಂಗೆ ನಿಮ್ಗೆ ಲೈನ್ ತಗೊಂತೀನಿ.
ಹ್ಞೂ ಸರಿ ಬ್ರೋ, ಆಯ್ತು ಬ್ರೋ.
ಇವ್ರಿಬ್ರು ಎತ್ತಲ್ಲ. ಆದರ್ಶ ಫೋನ್ ಬಿಸಿ ಬತ್ತೈತ್ ಕಟ್ ಮಾಡ್ತಾನೆ, ದೇಶಪಾಂಡೆ ಫೋನ್ ತೆಗಿತಾ ಇಲ್ಲ, ಕೇಳ್ತೀನಿ.
ಸರಿ ಬ್ರೋ.
ರಕ್ಲಿಂಗ್ ಇರ್ಕೋ ಉಸ್ಕೋ ಬೋಲೇಗಾ.
सर, मैं कॉन्फ्रेंस में लेता हूँ, ठीक है सर? एक मिनट लाइन पर रहिएगा।
ठीक है ठीक है ठीक है। ಸದ್ಯಕ್ಕೆ ನಾನು customer care Ashok Leyland sir बोलिए सर।
मेरी आवाज़ सुन पा रहे हैं सर? एक मिनट सर। कौन सा शोरूम था सर?
डीलरशिप
जी सर, डीलरशिप का क्या नाम था सर?
Akshara Motors.
कौन सा motor sir?
Akshara Motors, Akshara.
Apsara motor.
हाँ, अक्षरा मोटर्स।
ओके, एक मिनट लाइन पर है सर।
ठीक है ठीक है ಸರ್.
ಹಲೋ, ಹಾ ಸರ್, ಮಾತಾಡಿ ಸರ್.
ಸರ್ ಯಾರು ಮಾತಾಡ್ತೀರಾ ಸರ್?
ಸರ್, ನಾವು ಶುಭದೀಪ್ ಮಾತಾಡ್ತೀನಿ, Ashok Leyland company area manager.
ಎಲ್ಲಿ? ಹಾಂ ಸರ್, ಓಕೆ ಸರ್. ಹೆಸರು ಗೌತಮ್ ಅಂತ. ಹಲೋ.
ಹಾ ಸರ್, ಹೇಳಿ ಸರ್.
ಗೌತಮ್ ಅಂತ ನಂದು ಇಲ್ಲೇ ಯಲಹಂಕ ಯಲಹಂಕ ಸರ್ ನಂದು.
ಹಾ, ಹೇಳಿ ಸರ್. ಓಕೆ.
ಆ, ನಾನು ಟ್ವೆಂಟಿ ಫಿಫ್ತ್ ಗಾಡಿ ಬುಕ್ ಮಾಡಿದ್ದೆ ಸರ್ ಅಕ್ಷರ ಮೋಟರ್ಸಲ್ಲಿ, ಜ ಚಿಕ್ಕಜಾಲ ಬ್ರಾಂಚಲ್ಲಿ, ಚಿಕ್ಕಜಾಲ ಬ್ರಾಂಚು.
ಯಾವ ಚಿಕ್ಕಜಾಲ ಔಟ್ಲೆಟ್? ಓಕೆ. ಯಾರು ಯಾರ ಹತ್ರ? ದೇಶಪಾಂಡೆ ಹತ್ರ, ರುದ್ರ ಹತ್ರ?
ದೇಶಪಾಂಡೆ ಹತ್ರ. ಅವರ ಸೇಲ್ಸ್ಮ್ಯಾನು ಆದರ್ಶ್ ಅಂತ.
ಆದರ್ಶ, ಓಕೆ, ಸರಿ.
ಓಕೆ, ಬುಕ್ ಮಾಡಿದ್ದೆ. ಅವರು ಬುಕ್ ಮಾಡಿದ್ದು ಟ್ವೆಂಟಿ ಫೋರ್ತ್ ಅನಿಸುತ್ತೆ. ಟ್ವೆಂಟಿ ಫೋರ್ತ್ ನಾನು ಅಮೌಂಟು ಕಳಿಸ್ಬಿಟ್ಟೆ ಅವತ್ತೇ, ಏಯ್ಟಿ ಸೆವೆಂಟಿ ತೌಸಂಡ್ ರುಪೀಸ್ ಅವ್ರಿಗೆ. ಓಕೆನಾ?
ಓಕೆ.
ಅವರೇಂದರು ನನಗೆ ಲೋನ್ ಅಪ್ರೂವ್ ಆಗಿದ್ದು ಟೂ ಡೇಸಲ್ಲಿ ಬರುತ್ತೆ ಗಾಡಿ ಅಂದರು. ನೆಕ್ಸ್ಟ್ ಡೇ ಲೋನ್ ಅವ್ರ ಮನೆಗೆ ಬಂದರು, ಅಪ್ರೂವ್ ಮಾಡಿದ್ರು.
ಓಕೆ.
ಟ್ವೆಂಟಿ ಏಯ್ತ್ಗೆ ಗಾಡಿ ಕೊಡ್ತೀನಿ ಅಂತ ಹೇಳಿದ್ರು ಸಂಡೇ. ನಾನು ಇದ್ಕೊಂಡು ಸಂಡೇ ಬೇಡ ಸರ್, ಮಂಡೇ ನಮ್ಮ ಅಮ್ಮ ಅವ್ರು ನಮ್ಮ ಅಕ್ಕ ಬರ್ಡೇ ಇದೆ, ಮಂಡೇ ಕೊಟ್ಬಿಡಿ ಅಂತ ಅವ್ರಿಗೆ ಟ- ಏನಂದ್ರು ಟೈಮ್ ತೊಗೊಂಡೆ.
ಓಕೆ. उसी हाँ, उसी में चलेंगे.
ಓಕೆನಾ? ಮಂಡೇ ಕೊಡ್ತೀನಿ ಅಂದು. ಹಲೋ.
ಓಕೆ. ಹಾ ಹಾ ಓಕೆ ಸರ್.
ಮಂಡೇ ಕೊ ಮಂಡೇ ಕೊಡ್ ಮಂಡೇ ಕೊಡ್ತೀನಿ ಅಂತ ಹೇಳಿದ್ರು ಸರ್ ಗಾಡಿ.
ಓಕೆ.
ಇವತ್ತು ಬಂದು ಸಿಕ್ಸ್ತ್ ಆಗಿದೆ ಸರ್, ಇವಾಗವರೆಗೂ ಗಾಡಿ ಕೊಟ್ಟಿಲ್ಲ ಸರ್. ಟೆನ್ ಡೇಸ್ ಆಗಿದೆ, ಟೆನ್ ಫಿಫ್ಟೀನ್ ಡೇಸ್ ಆಗಿದೆ ಗಾಡಿ ಬುಕ್ ಮಾಡಿ.
ಸರಿ ಆಯ್ತು ಸರ್, ನೋಡ್ತೇನೆ. ಸರಿ ಆಯ್ತು. ಸರಿ ಸರ್, ನಾನು ಅದು ದೇಶಪಾಂಡೆ ಹತ್ರ ಮಾತಾಡ್ತೀನಿ.
ಅವ್ರೇನು ಇಲ್ಲ ಇಲ್ಲ, ಅವ್ರೇನು ಹೇಳ್ತಿದ್ದಾರೆ ದೇಶಪಾ ಅಲ್ಲ, ದೇಶಪಾಂಡೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ
ಮಾತಾಡ್ತೀನಿ ನಿಮ್ಗೆ. ಹಾ.
ಹಾ
ಸರ್ ಗಾಡಿ ಸ್ಟಾಕ್ ಇಲ್ಲ, ಬಂದಮೇಲೆ ಕೊಡ್ತೀವಿ ಅಷ್ಟೇ ಹೇಳ್ತಿರೋದು. ಬಟ್ ನನಗೆ ಗಾಡಿ ತೊಗೊಳೋವಾಗ ನಾನು ಕೇಳಿದೆ ಸರ್, ನನಗೆ ಎಕ್ಸಾಕ್ಟ್ ಟೈಮು ನಮ್ಮ ಅಕ್ಕ ಬರ್ಡೇ ಇದೆ, ಆ ಟೈಮ್ ನಾನು ಡೆಲಿವರಿ ಕೊಡ್ತೀನಿ ಅಂದರೆ ಪಕ್ಕಾ ಕೊಡ್ತೀನಿ ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅಂತ ಪ್ರಾಮಿಸ್ ತೊಗೊಂಡ್ರು.
ಹಾ ಹಾ
ಓಕೆನಾ? ಅವಾಗ ಮಿಸ್ ಮಾಡಿದ್ರು. ಮತ್ತು ಮೊನ್ನೆ last last week Wednesday two hundred percent ಕೊಡ್ತೀನಿ ಸರ್, ಇಲ್ಲ ವಿತಿನ್ ಒನ್ ಡೇಲಿ ನಿಮ್ಗೆ ಅಮೌಂಟ್ ಕ್ಲಿಯರ್ ಮಾಡ್ತೀನಿ, eighty thousand rupees down payment ಏನಿದೆಯೋ ವಾಪಸ್ ಮಾಡ್ತೀನಿ ಅಂದರು.
ಹಾ okay. ಹ್ಮ್ ಹ್ಮ್
ಅದು ಮಾಡಲಿಲ್ಲ, ಫೋನೇ ರಿಸೀವ್ ಮಾಡ್ತಾಯಿಲ್ಲ.
ಹ್ಮ್
ಇವತ್ತು ಮತ್ತೆ ಸ್ಯಾಟರ್ಡೆ ಏನು ಮಾಡಿದ್ರು, sir Monday two hundred percent ಕೊಟ್ಟೇ ಕೊಡ್ತಿಲ್ಲ, ನಿಮ್ಮ ಮನೆ ಹತ್ರ ಬಂದು ಕ್ಯಾಶ್ ಕೊಟ್ಬಿಡ್ತೀವಿ ಅಂದರು ದೇಶಪಾಂಡೆ ಅವರು.
okay. ಹಾ ಹಾ ಹ್ಮ್ ಹ್ಮ್
ಓಕೆನಾ? ಇವತ್ತು ಬಂದುಬಿಟ್ಟು ಮೊನ್ನೆ ಟ್ಯೂಸ್ಡೇ ಆಗಿದೆ, ಇನ್ನೂ ಕಾ ನಾನು ಕ್ಯಾನ್ಸಲ್ ಮಾಡಿ ಸರ್ ಅಂತಲೂ ರಿಕ್ವೆಸ್ಟ್ ಮಾಡಿದ್ದೀನಿ.
ಹೌದು.
ಕ್ಯಾನ್ಸಲ್ ಮಾಡಿ ನಾನು ಡೌನ್ ಪೇಮೆಂಟ್ ಅಮೌಂಟ್ ರಿಟರ್ನ್ ಕೊಟ್ಬಿಡಿ, ನಾನು ಬೇರೆ ಡೀಲರ್ಶಿಪ್ಪಲ್ಲಿ ತೊಗೊತೀನಿ ಅಂತ.
ಹ್ಮ್
ಅವರು ಗಾಡಿನೂ ಕೊಡ್ತಾಯಿಲ್ಲ, ಕಾಸೂ ಕೊಡ್ತಾಯಿಲ್ಲ.
ಹ್ಮ್ चलो सामने बैठे आपको जगह नहीं होगा।
ಇವತ್ತು ಇವತ್ತು ಕಾಲು ತೆಗಿತಾಯಿಲ್ಲ ಸರ್, ಕಾಲು ಇಬ್ಬರು ತೆಗಿತಾಯಿಲ್ಲ ಫೋನು.
ಓಕೆ
ಈಗ ನಾನೇನು ಮಾಡಲಿ? ನಾನು ಚಿಕ್ಕಜಾಲ ಹತ್ರ ಹೋಗ್ಬಿಟ್ಟು ಇನ್ನು ಗಲಾಟೆ ಮಾಡಬೇಕಷ್ಟೇ.
ಓಕೆ ಸರಿ
ಏನು ಮಾಡಲಿ ಹೇಳಿ ಸರ್, ಸೊಲ್ಯೂಷನ್ ಕೊಡಿ ಸರ್ ನನಗೆ.
ಸರಿ, ಒಂದ್ ನಾನು ಒಂದ್ಸಲ ಮಾತಾಡಿ ನಿಮ್ಗೆ ಕಾಲ್ ಮಾಡ್ತೀನಿ.
ನಂಬರ್ ಸರ್ ನಿಮ್ಮದು?
ದೇಶಪಾಂಡೆ ಹತ್ರ.
ಅಲ್ಲ ಸರ್, ನಿಮ್ಮ ನಂಬರ್ ಕೊಡ್ತೀರಾ?
ಇದು ನಮ್ಮ ನಂಬರ್.
ಹಾಂ,
ಹಾ, ತಗೊಳ್ಳಿ, nine eight four nine zero. Shubhadeep.
Subhajit. ಸರಿ ಸರ್, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಲಾ?
ಯಾ.
Okay sir,
ಹಾ, ಮಾಡಿ, one half an hour wait ಮಾಡಿ.
ಓಕೆ ಸರ್, ಆಯ್ತು ಸರ್. ಹಿಂಗೆ ಹೇಳಿದ್ರು, ಅದಕ್ಕೋಸ್ಕರ ಈಗ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ಡೈರೆಕ್ಟಾಗಿ ಮನೆ ಬಿಡ್ತಾ ಇದ್ದೀನಿ ನೋಡಿ, ಇನ್ನು ಈಗ ಮನೆ ಬಿಡ್ತಾ ಇದ್ದೀನಿ. ಡೈರೆಕ್ಟಾಗಿ ಗೊರಗುಂಟೆಪಾಳ್ಯ ಹತ್ರ ಹೋಗ್ಬಿಟ್ಟು ಶೋರೂಮ್ ಹತ್ರ ಸಿಗಂಬರ್ರಿ. ಈಗ ನೋಡ್ರಿ, ಅಶೋಕ್ ಲೇಲ್ಯಾಂಡು ಬಂದಿದ್ದೀವಿ ಗೊರಗುಂಟೆಪಾಳ್ಯ ಮೆಟ್ರೋ ಸ್ಟೇಷನ್ ಪಕ್ಕ. ಒಳಗಡೆ ಅಂತ
ಅಲ್ಲ ಇಲ್ಲ, ಇಲ್ಲೇ ಬ್ಲೂ ಕಲರ್ ಹೇಳಿದ್ದು.
ಎಲ್ಲದೆ?
ಇಲ್ಲೇ ಅಂತ ಇಲ್ಲೇ ಹಾಕ್ಬೇಕಂತ ಅವ್ನು ಹೇಳಿದ್ದು.
ಏ ನೋ ಪಾರ್ಕಿಂಗು. ಸದ್ಯಕ್ಕೆ ನೋಡ್ಬೋದು, ಅಶೋಕ್ ಲೇಲ್ಯಾಂಡ್ ಶೋರೂಮ್ ಒಳಗಡೆ ಇದ್ದೀವಿ. ಎಲ್ಲ ಮಾತಾಡಿದ್ವಿ ನೋಡಿ, ಯಾರು ಜಿ ಎಮ್ ಹತ್ರ ಅವರು ಡಿಸ್ಕೌಂಟ್ ಮಾಡಿಕೊಟ್ಟು ಪ್ರೈಸಲ್ಲೇ ಕೊಡ್ತೀನಿ ಅಂತವ್ರೆ. ಈಗ ಎಕ್ಸಿಕ್ಯೂಟಿವ್ ಬಂದವ್ರೆ, ನೋಡೋಣ ರೀ, ಮಾತಾಡೋಣ, ಏನು ಡಿಸ್ಕೌಂಟ್ ಕೊಡ್ತಾರೆ ನೋಡೋಣ. ಸದ್ಯಕ್ಕೆ ಒಳಗಡೆ ಇದ್ದೀವಿ, ನೋಡ್ಬೋದು ಸರ್ವಿಸ್ ಸ್ಟೇಷನು. ಕಲರ್ ನೋಡಕ್ಕೆ ಬಂದ್ವಿ. ಯಾವ ಕಲರ್ ಅಂದರೆ ಕಲರ್ ಗಾಡಿ ಎಲ್ಲ ಅಲ್ಲಿ ಹೊಲ್ಟೋತಾವೆ, ಬ್ಲೂ ಕಲರ್ ಗಾಡಿ. ಮತ್ತು ಮಿಕ್ಕಿದೆಲ್ಲ ಕಾರಾಗ ಮಾತಾಡ್ತೀನಿ ಬರ್ರಿ, ಏನೇನು ಎತ್ತ ಏನೇನು ಮಾತಾಡಿದ್ವಿ ಏನು ಅಂತ. ಸುಮ್ಮನೆ ಇಲ್ಲಿ ಬಿಸ್ಲಾಗ ಬೇಡ, ಕಾರಾಗ ಕುತ್ಕೊಂಡು. ಏ ಕಾರ್ಕಿ ಇಲ್ಲ ನಿನ್ನ ಹತ್ರ ಅದಾ? ಹಾಂ, ಕಲರ್ ಈ ಕಲರ್ ಬರುತ್ತೆ, ಹೆಚ್ಚು ಕಮ್ಮಿ ಬ್ಲೂ, ಈ ಬ್ಲೂ ಬರ್ತದೆ. ಹಾಂ, ಅಲ್ಲಿದೆ ಅಲ್ಲ, ಯಾವಾಗ ಬ್ಲೂ ಇಲ್ಲ, ಇದೇ ಬ್ಲೂ. ಬಟ್ ನಮ್ದು ಏ ಐ ಫೋ ಎಲ್ ಎಸ್ಸು, ನಮ್ದು ಎಲ್ ಎಕ್ಸ್ ಬರ್ತದಲ್ಲ, ಎಲ್ ಎಕ್ಸ್, ಎಕ್ಸ್ ಅಂದರೆ ಎ ಸಿ. ಅದೇ ಲೇ, I four L S ಇದೆ, ಎಲ್ ಎಕ್ಸ್ ಬರ್ತದೆ. ಹಾಂ, ಎ ಸಿ ಅಂದ್ರೆ ಎಲ್ ಎಕ್ಸ್ ಬರುತ್ತಲ್ಲ, ಇಲ್ಲಿ ಎಕ್ಸು ಟೈರ್ ಇದೆ ಅಲ್ಲ ಬರೋದು, I ಫೋರೇ ಸೇಮ್ ಎಲ್ಲ ಅಣ್ಣ, ಕಲರ್ ಇದೆ ಎಲ್ಲ, ಎ ಸಿ ಗಾಡಿ. ಈಗ ನಾಳೆ ಡೆಲಿವರಿಗೆ ಹೇಳಿದ್ದಾರೆ. ನಾವು ಎಷ್ಟೊತ್ತಿಗೆ ಬಂದರೆ ನಮ್ಮ ಗಾಡಿ ಸಿಗ್ತದೆ ಬೇಗ? ಸಾಯಂಕಾಲ ಹೇಳೋರೆ. ಇಲ್ಲಿ ಇಲ್ಲಿಗೆ ಇಲ್ಲೇ ತೊಗೊತೀನಿ, ಜಾ ಚಿಕ್ಕಜಾಲದಲ್ಲಿ ಬುಕ್ ಮಾಡಿದ್ದು, ಇಲ್ಲೇ ಒಂಥರ ಫೋಟೋ ತಗೊಳೋಕೆ ಚೆನ್ನಾಗಿರ್ತದಲ್ಲ.
ಅಲ್ಲ, ಗಾಡಿ ಬಂದ್ಬಿಟ್ಟಿರ್ತದೆ, ನಾವು ಬಂದಮೇಲೆ ಕೊಡೋಕೆ ಎಷ್ಟೊತ್ತು ಆಗ್ಬೋದು ಅಂತ. ಈಗ ಏನೋ ಪ್ರೋಸೆಸ್ ಇರ್ತದಲ್ಲ ಸಿಗ್ನೇಚರ್ದು,
ಒಳಗಡೆ ಬಿಲ್ಲಿಂಗ್ ಆಗೋದ್ರಿಂದ ಡಿಪೆಂಡ್.
ತೆಂಗಿನಕಾಯಿ ಹಿಂಗಿನಕಾಯಿ ಹೊಡಿಬೋದಲ್ಲ, ಪೂಜೆ ಗೀಜೆ ಮಾಡ್ಕೊಂಡು ಹೋಗ್ಬೋದು ಇಲ್ಲೇ. ಬರ್ತೀವಣ್ಣ ಹಂಗಾದ್ ನಾಳೆ. ನೋಡಿ, ಇದೇ ಕಲರು, ಬಟ್ ನಮ್ಮದು ಬೇರೆ ಗಾಡಿ. ಹ್ಞೂ, ಇವೆಲ್ಲ ಚಿಕ್ಕ ಚಿಕ್ಕ ನೋಡಿ ಇಲ್ಲಿ ಹೊಸದು. ಬರ್ರಿ ನಾವು ಮಿಕ್ಕಿದೆಲ್ಲ ಗಾಡಿ ಕುತ್ಕೊಂಡು ಮಾತಾಡೋಣ. ಗಾಡಿ ತೋರ್ಸಿದ್ನಲ್ಲ ಆ ಕಲರ್ ಬರ್ತದೆ, ಬಟ್ ಆದರೆ ಎ ಸಿ ಮಾಡಲ್ ಬರ್ತದೆ. ಮತ್ತೆ ಒಳಗಡೆ ಏನೇನಾಯಿತು ಏನು ಎತ್ತ ಅಂತ ಹೇಳ್ತೀನಿ, ಕೇಳಿಸ್ಕೊಂಡ್ರೆ. ಫಸ್ಟ್ ಬಂದು ನಾನು ಆವಾಗಲೇ ನಿಮ್ಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಕಾಲ್ ರೆಕಾರ್ಡಿಂಗು, ಅವರು ನನಗೆ ಗೊತ್ತಿಲ್ಲ ಯಾರು ನಾರ್ಮಲ್ ಅವ್ರು ಅಂದ್ಕೊಂಡೆ. ಅಶೋಕ್ ಲೇಲ್ಯಾಂಡು ಬೆಂಗಳೂರಿಗೆ ಹೆಡ್ ಅಂತ, ಅಶೋಕ್ ಲೇಲ್ಯಾಂಡ್ ರಿಲೇಟೆಡ್ ಈ ಡೀಲರ್ಶಿಪ್ಗಳು ಇರ್ತಾವಲ್ಲ ಸಣ್ಣ ಸಣ್ಣ ಡೀಲರ್ಶಿಪ್ಗಳು, ಇದಕ್ಕೆಲ್ಲ ಹೆಡ್ಡು ಅಶೋಕ್ ಲೇಲ್ಯಾಂಡು. ಅಶೋಕ್ ಲೇಲ್ಯಾಂಡಿಂದ ಇವು ಡೀಲರ್ಶಿಪ್ಗಳು ಕೊಡೋದು. ಅವ್ರ ಹತ್ರ ಮಾತಾಡಿದ್ದಕ್ಕೆ ಅವ್ರು ಇಲ್ಲಿರೋ ಜಿ ಎಮ್ಗೆಲ್ಲ ಮಾತಾಡಿದ್ದಾರೆ. ನಾನು ಬರೋ ಹತ್ತು ನಿಮಿಷ ಮುಂಚೆ ನಂದೇ ಸಪ್ರೇಟ್ ಫೈಲ್ ಇಟ್ಕೊಂಡು ಅಲ್ಲಿ ಸಿಸ್ಟಮ್ ತೋರಿಸಿದ್ರು ನನಗೆ. ನೋಡಿ ಸರ್ ನಿಮ್ಮದೇ ಟೇಬಲ್ it G M ಇಲ್ಲಿರೋ ಜಿ ಎಮ್ ತೋರಿಸಿದ್ರು. ನೋಡಿ ಸರ್ ನಿಮ್ಮದೇ ಫೈಲ್ ಇಟ್ಕೊಂಡಿದ್ದೀನಿ, ನಿಮ್ಮ ಗಾಡಿಗೋಸ್ಕರ ಡ್ರೈವರ್ನ ಚಂದ್ರಪುರದಿಂದ ಒಬ್ಬನ್ನೇ ಸಪ್ರೇಟಾಗಿ ಹೊಸೂರು ಪ್ಲಾಂಟಿಗೆ ಕಳಿಸಿದ್ದೀನಿ. ಗಾಡಿ ತಗೊಂಡು ಇವತ್ತು ಸಾಯಂಕಾಲ ಎನಿ ಕಾಸ್ಟ್ ಬರುತ್ತೆ ಸರ್, ನಾಳೆ ಡೆಲಿವರಿ, ನಾಳೆ ಪೇರೆಂಟ್ಸ್ನ ಕರ್ಕೊಂಡು ಬಂದ್ಬಿಡಿ ಸರ್ ಅಂತ ಜಿ ಎಮ್ ಪ್ರಾಮಿಸ್ ಮಾಡಿದ್ದಾನೆ. ಪ್ಲಸ್ ಕನ್ಫರ್ಮ್ ಹೇಳಿದ್ದಾನೆ, ನಾನು ಗಲಾಟೆ ಮಾಡೋಣ ಅಂತಲೇ ಬಂದಿದ್ದು, ಅವ್ನು ಪಕ್ಕ ಬಂದೇ ಬರುತ್ತೆ ಸರ್ ಅಂದ್ಬಿಟ್ಟು ಎಲ್ಲ ಆಯಿತು. ಮತ್ತು ಇನ್ನೊಂದು ನಾನು ಹಾಂ ಹೌದು ಪಾಪ ಸಾರಿ ಕೇಳ್ದೆ, ಸಾರಿ ಸರ್ ಲೇಟ್ ಆಗಿದ್ದಕ್ಕೆ ಹಂಗೆ ಹಂಗೆ ಅಂದರು.
ಸಾರಿ, ಅಪಾಲಜಿ.
ಇರಲಿ ಪಾಪ, ಯಾರು ನಾರ್ತಿ ಪಾಪ ಸಖತ್ ಕನ್ನಡ ಮಾತಾಡ್ದಲ್ಲ, ಪಂಜಾಬಿ ಇದ್ದಿದ್ದು ಬಟ್ ಸಖತ್ ಕನ್ನಡ ಮಾತಾಡೋದು, ಅದೇ ಖುಷಿ ಆಯಿತು.
ಒಂಚೂರು ಹಿಂದಿ ಮಾತಾಡಿಲ್ಲ.
ಹ್ಞೂ ಹಿಂದಿ ಮಾತಾಡಲ್ಲ ಕನ್ನಡ, ಅದೊಂದು ಖುಷಿ ಆಯಿತು. ಮತ್ತು ನಾನು ಹೇಳಿದ್ನಲ್ಲ ಅಮೌಂಟ್ ಡಿಫ್ರೆನ್ಸ್ ಬರ್ತಿದೆ ಫೆಬ್ರವರಿಗೂ ಜನ್ವರಿಗೂ ಇಪ್ಪತ್ತು ಸಾವಿರ ಡಿಫ್ರೆನ್ಸ್ ಅಂತ. ಅದ್ರಲ್ಲಿ ನಾನು ನಮ್ಗೆ ಗೊತ್ತಿರೋರು ಅದು ಇದು ಅಂದ್ಬಿಟ್ಟು ನಂಗೆ ಗೊತ್ತಿರೋ ಫ್ರೆಂಡ್ ಹತ್ರ ರೆಕಮೆಂಡೇಶನ್ ಮಾಡಿ ಫಸ್ಟೇ ಹತ್ತು ಸಾವಿರ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ಸ್ಕೊಂಡಿದ್ದೆ. ಇವಾಗ ಹತ್ತು ಸಾವಿರ ಹನ್ನೊಂದು ಸಾವಿರ ಡಿಫ್ರೆನ್ಸ್ ಬರ್ತಾಯಿತ್ತು. ನಾನು ಕೇಳಿದೆ ಸರ್ ಈಗ ನಾಳೆ ಗಾಡಿ ಕೊಡ್ತಾರೆ, ಬಟ್ ನಂಗೆ ಡಿಫ್ರೆನ್ಸ್ ಅಮೌಂಟ್ಸು ಅಮೌಂಟ್ ಏನು ಮಾಡ್ತಾರೋ ನನಗೆ ಬೇಕು ಅಂತ ಹೇಳಿದೆ. ಅವರು ಅದು ಇದು ಅಂದರು. ಮತ್ತು ಜಿ ಎಮ್ ಹತ್ರ ಹೋಗಿ ನೋಡಿ ಸರ್ ನಂಗೆ ಡಿಫ್ರೆನ್ಸ್ ಡಿಫ್ರೆಂಟ್ ಅಮೌಂಟ್ ಏನಿದೆ ಅದು ಕೊಟ್ಟರೆ ನಾನು ಗಾಡಿ ನಾಳೆ ಡೆಲಿವರಿ ಇಸ್ಕೊಂಡು ನಾನು ಗಾಡಿ ಕ್ಯಾನ್ಸಲ್ ಮಾಡಿ ಅಂದೆ. ಹಾಂ ಮಾಡ್ಕೊಟ್ಬಿಡಪ್ಪ, ಯಾಕಪ್ಪ ಡಿಫ್ರೆನ್ಸ್ ಅಮೌಂಟ್ ಏನಿದೆ ಅವ್ರು ಮಾಡಿಸ್ಕೊಟ್ಬಿಡಿ ಅಂದರು. ಇವನು ನಪ್ಪಲ್ಕೊಂಡು ಅದು ಮಾಡಿ ಇದು ಮಾಡ್ಕೊಂಡು ಬನ್ನಿ ಸರ್ ಅಂತ ಯಾವ ಲೆಕ್ಕ ಹಾಕಿದ್ನ ನಾನು ನೋಡ್ತಾ ಇದ್ನಿ ಎಲ್ಲ ಆಗಿ ಓಕೆ ಸರ್ ಹನ್ನೊಂದು ಸಾವಿರ ಇದೆ, ಅದು ನಿಮ್ಗೆ ಕ್ರೆಡಿಟ್ ಆಗುತ್ತೆ ಅಂದ. ಯಾವಾಗ ಅಂದರೆ ಆಗುತ್ತೆ ಸರ್, ಟೈಮ್ ಹೇಳ್ತಾ ಇಲ್ಲ, ಮತ್ತೆ ಕಾತ್ಕೊಂಡು ಕೂತ್ಕೊಳಕ್ಕಾಗ್ತದೆ ಇವ್ರಿಗೋಸ್ಕರ. ನೀವು ಹನ್ನೊಂದು ಸಾವಿರ ಕೊಡ್ತೀನಿ ಅಂತ ನಿಮ್ಮ ಹೆಸ್ರು ಹಾಕಿ ಸಿಗ್ನೇಚರ್ ಹಾಕಿ ಎಸ್ಟಿಮೇಷನ್ ಒಂದು ಬರ್ದು ಕೊಟ್ಬಿಡಿ ಅಂದೆ. ಅವನು ಆ ಹ್ಞೂ ಅಂತ ಇದ್ದ. ಲಾಸ್ಟಿಗೆ
ಅದೇ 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 ಅದು ಅದು
ನೀಟಾಗಿ ಬರ್ಕೊಟ್ಟ ನೋಡಿ, ಕೆಳಗಡೆ ಹಾಕೋನಿ different amount will be credited, ಹ್ಞೂ different amount will be
checked cheque check ಆಗ್ತಾರೆ.
cheque will be issued, ಅಂದರೆ ಚೆಕ್ ಹಾಕ್ಬಿಟ್ಟು ನನ್ನ ಅಕೌಂಟ್ಗೆ ಆಗುತ್ತೆ ಅಂತ ಅಕೌಂಟ್ ಡೀಟೇಲ್ಸ್ ಕಳಿಸಿ ಅಂತ ಹೇಳಿದಾನೆ. ಆದರ್ಶು ಮತ್ತು ನಂಬರು ಹಾಕಿದ್ದಾನೆ. ಮತ್ತು ಡಿಫ್ರೆನ್ಸ್ ಅಮೌಂಟ್ ನೋಡಿ ಇಲ್ಲಿ ಅರವತ್ತೊಂದು ಸಾವಿರ ಇದೆಯಲ್ಲ, ಅಲ್ಲಿ ನಲವತ್ತ ಎರಡು ಸಾವಿರ ಏನೋ ಇತ್ತು ಹಳೇದು, ಇಪ್ಪತ್ತು ಸಾವಿರ ಡಿಫ್ರೆನ್ಸು. ಬಟ್ ಫಸ್ಟೇ ನನಗೆ ಹತ್ತು ಸಾವಿರ ಏಳು ಸಾವಿರ ಎಂಟು ಸಾವಿರ ಡಿಫ್ರೆನ್ಸ್ ಕೊಟ್ಟಿದ್ದರು.
ಅದಕ್ಕೋಸ್ಕರ ಹನ್ನೊಂದು ಸಾವಿರ ಮಾತ್ರ ಡಿಫ್ರೆನ್ಸ್ ಬಂತು. ಆ ಅಮೌಂಟು ವಾಪಸ್ ನನ್ನ ಅಕೌಂಟ್ಗೆ ಹಾಕ್ತಾರಂತೆ. ನೋಡ್ರಿ, ಜೋರಾಗಿ ಮಾತಾಡಿಲ್ಲ ಅಂದಿದ್ರೆ ಇವ್ರು ಕೊಡೋವರೆಗೂ ಕಾಯ್ಕೊಂಡಿದ್ದಿದ್ರೆ ಹತ್ತು ಸಾವಿರ ರೂಪಾಯಿ ಮುಂಡ ಮೋಚ್ತಾ ಇದ್ರು. ಸರಿಯಾದವರು ಯಾರನ್ನ ತಗೊಂಡಿದ್ರೆ ದಯವಿಟ್ಟು ಯಾರನ್ನ ಗೊತ್ತಿರೋರ್ನ ಸಜೆಸ್ಟ್ ಮಾಡಿ, ಯಾರನ್ನ ಹಳೆ ಗಾಡಿ ತಗೊಂಡಿರ್ತಾರಲ್ವಾ ಅಂಥವ್ರ ಹತ್ರ ಹೋಗಿ ಇನ್ಶೂರೆನ್ಸ್ ಅಮೌಂಟ್ ಎಷ್ಟು ಬರುತ್ತೆ ಮತ್ತು ಇ ಎಮ್ ಐ ಎಷ್ಟು ಹೋಗ್ಬೋದು ಎಲ್ಲ ಎತ್ತ ಅವ್ರಿಗೆ ಗೊತ್ತಿರ್ತದೆ, ಅವ್ರ ಹತ್ರ ಮಾತಾಡ್ಕೊಳ್ಳಿ. ನೀವು ಜೋಶಲ್ಲಿ ನನಗೆ ಎಲ್ಲ ಗೊತ್ತು ಅಂದ್ಬಿಟ್ಟು ಬಂದ್ಬಿಟ್ರೆ ಮುಂಡ ಮೋಚ ಪಕ್ಕ ತಲೆಗೆ ಹಾಕ್ತಾರೆ, ನೋಡ್ಕೊಬೇಕಷ್ಟೇ. ಒಟ್ನಾಗ ನೋಡಿ ಹನ್ನೊಂದು ಸಾವಿರ ರೂಪಾಯಿ ಆಯ್ತು. ಇಲ್ಲಿದೆ ಹನ್ನೊಂದು ಸಾವಿರ ರೂಪಾಯಿ ಆಯ್ತು ಗುರು. ಅದಕ್ಕೆ ಇನ್ನೊಂದು ಹತ್ತು ಸಾವಿರ ರೂಪಾಯಿ ಹಾಕೊಂಡ್ರೆ ಇ ಎಮ್ ಐ ಆಯಿತು. ಇನ್ನೇನು ಬೇಕಂದ್ರೆ ಇಲ್ಲಿ ಎಕ್ಸ್ಟ್ರಾ ಹಾಕ್ಸರಿ, ಸಿಸ್ಟಮ್ ಹಾಕ್ಸ್ಕೊಂಬೋದು ಹೆಸರು. ಹ್ಞೂ ಸಿದ್ಧ ಒಳ್ಳೆ ಪ್ಲಾನು, ಸಿಸ್ಟಮ್ ಹಾಕ್ಸ್ಬೇಡ ಹತ್ತು ಸಾವಿರ ರೂಪಾಯಿಕಾ. ನೋಡ್ರಿ ಸಿಸ್ಟಮ್, ನಾನು ಸಿಸ್ಟಮ್ ಬರಲ್ಲ ಅದ್ರಾಗ.
ಅದು ಯಾವ್ದು ನೋಡಿ, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಬೇಡ.
ಇಲ್ಲಿ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಬೇಡ. ಓ ಅದು ಇದು ಹಿಂದೆ ರಿವರ್ಸ್ ಕ್ಯಾಮ್ರಾ ನೋಡೋಣ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಅದು.
ಹಾಂ,
ಸಿಸ್ಟಮ್ ಹಾಕ್ಸೋಣ ಫುಲ್ ಬೇಸ್ ದುಗು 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 ಅನ್ಬೇಕು. ನೋಡಿ ಖುಷಿ ಆಯಿತು, ಸಿಸ್ಟಮ್ಗೆ ಆಗೋಷ್ಟು ಅಮೌಂಟ್ ರಿಟರ್ನ್ ಬಂತು. ಅದು ಗ್ಯಾರಂಟಿ ಇಲ್ಲ ಬೋ, ಇನ್ನು ಕಾ ಗಾಡಿ ಕೈ ಕೊಡೋರ್ಗು ನಾನು ನಂಬಿಕೆ ಇಲ್ಲ ಇವ್ರ ಮೇಲೆ. ಇಲ್ಲೆಲ್ಲ ಗಾಡಿಗಳು ನಿಂತವ್ ನೋಡ್ರಿ, ಯಾವಾಗ ತೋರ್ಸಿದ್ನಲ್ಲ ಈ ಥರ ನಮ್ಮ ಗಾಡಿ ಬಂದು ನಿಂತಿದ್ದಿದ್ರೆ ಖುಷಿ ಆಗಿರೋದು ನೋಡೋಕೆ, ನೋಡೋಕೆ ಖುಷಿ ಆಗಿರೋದು.
ನಿಂತಿದ್ರೆ ಇವಾಗ ಇಸ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ವಾ ಅವ್ರು ಇದ್ಕೊಂಡು ಸರ್ ವೀಡಿಯೋ ಹಾಕ್ಬಿಟ್ಟಿದ್ದೀರಾ ನಮಗೆ ಪ್ರಾಬ್ಲಮ್ ಆಗುತ್ತೆ ಡಿಲೀಟ್ ಮಾಡಿ ಸರ್ ಅಂತ ಅದು ಇದು ಹೇಳಿದ್ರು. ನಾನು ಅಂದೆ ನೋಡಿ ಸರ್ ನೀವು ಗಾಡಿ ಕೊಟ್ಟಿದ್ದು ಕೊಟ್ಟಿದ್ದಿದ್ರೆ ನಾನು ಅವತ್ತೇ ಡಿಲೀಟ್ ಮಾಡಿಬಿಡ್ತಾ ಇದ್ದೆ. ಇವಾಗ ಇನ್ನೊಂದು ಬಡ ದೋಸ್ತ ಎಲ್ಲೋದ್ರು ದೋಸ್ತುಗಳಲ್ಲ
ಆದ್ರೆ ಅವ್ನ ಕಸ ತುಂಬ್ಕೊಂಡು ಹೋಗ್ತವ್ರೆ.
ಅವ್ರ ಪಕ್ಕ ಮುಸ್ಲಿಮ್ಸ್, ಅದಕ್ಕೆ ನೋಡಿ ಹೆಂಗೆ ತುಂಬ್ಕೊಂಡು ಹೋಗ್ತಾರೆ. ಆ ಮೀನು ಗಲೀಜುಗಳೆಲ್ಲ ತುಂಬ್ಕೊಂಡು ಝೂಮ್ ಮಾಡ ಗಲೀಜು ಮಾಡಾಕ್ತಾರೆ ಎರಡು ವರ್ಷ ಮೂರು ವರ್ಷಕ್ಕೆ. ಆ ಗಾಡಿ ವ್ಯಾಲ್ಯೂ ಗಾಡಿ ವ್ಯಾಲ್ಯೂ ವ್ಯಾಲ್ ಮಾಡಾಕ್ತಾರೆ ಬಿಡ್ರಿ.
ಅದು ಒಂದ್ ವರ್ಷ ಆಗೈತೇನೋ ಗಾಡಿದು ಅದು.
ಅವ್ರ ಬಗ್ಗೆ ನಮ್ಗೆ ಯಾಕ ಡಿಲೀಟ್ ಮಾಡ್ಬೇಕು ಸರ್ ಅಂದಿದ್ರೆ ನಾನು ಗಾಡಿ ಕೊಟ್ಟರೆ ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಈಗ ಇನ್ನೂ ಗಾಡಿ ಕೊಟ್ಟಿಲ್ಲ, ನಾನೇ ಡಿಲೀಟ್ ಮಾಡೋಕ್ಕಾಗತ್ತೆ. ಅದಕ್ಕೆ ಸರ್ ಬ ನೋಡಿ ಸರ್ ನೀವು ವೀಡಿಯೋ ಮಾಡಿರೋದನ್ನ ನಮ್ಮ ಜಿ ಎಮ್ಗೆಲ್ಲ ಕಳಿಸ್ಬಿಟ್ಟು ಗಾಡಿ ಕೊಡಿ ಸರ್, ಇವರು ಯೂಟ್ಯೂಬರು ವೀಡಿಯೋ ಹಾಕ್ಬಿಟ್ಟಿದ್ದಾರೆ ಅಂತ ತೋರಿಸಿದ್ನು. ತೋರ್ಸಿದ್ರೆ ತೋರಿಸ್ಲಿ, ನಾವು ಏನು ಮಾಡೋಕ್ಕಾಗಲ್ಲ. ನಮ್ಮ ಗಾಡಿ ಕೊಟ್ಟಿದ್ರೆ ಅವತ್ತೇ ಡಿಲೀಟ್ ಮಾಡೇನೆ. ಇವತ್ತು ಇದನ್ನು ರೆಕಾರ್ಡ್ ಮಾಡ್ತೀನಿ, ಇವತ್ತು ಸಾಯಂಕಾಲಕ್ಕೆ ಹಾಕ್ತೀನಿ. ಇವತ್ತು ನಾಳೆ ಡೆಲಿವರಿ ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ವೀಡಿಯೋ ಮಾಡಾಕ್ತೀನಿ, ಬಿಡಲ್ಲ ಅವ್ರ ಡೀಲರ್ಶಿಪ್ನ. ನೀವು ಅಕ್ಷರ ಮೋಟರ್ಸ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬೇಜಾರಾದ್ರೆ ನೀವು ಫೋನ್ ಹಾಕಿ ತಲೆ ತಿಂತಾರೆ, ಗೌತಮ್ ಅವ್ರ ಗಾಡಿ ಕೊಡಿ, ಗೌತಮ್ ಅವ್ರ ಗಾಡಿ ಕೊಡಿ ಅಂತ ಟೆನ್ಷನ್ ಆಗ್ಬಿಡಕ್ಕೆ ಅವರು. ಅಣ್ಣ ಬಿಡೋಣ ಅಂತ ನನಗೆ ಫೋನ್ ಹಾಕ್ಬೇಕು, ಅಷ್ಟೊವರೆಗೂ ಬಿಡಬೇಡ್ರಿ, ಎಲ್ಲರೂ ಫೋನ್ ಹಾಕ್ರಿ. ನಾನು ಆದರ್ಶ್ ನಂಬರ್ ಕೊಡ್ತೀನಿ. ಆದರ್ಶ್ ನಂಬರು ಈ ಸ್ಲಿಪ್ಪಲ್ಲಿ ಅದಲ್ಲ, ಎಲ್ಲ ನಂಬರು. ಹ್ಞೂ ಆದರ್ಶ್ ನಂಬರ್ ಯಾವ್ದು ಗೊತ್ತಾ? Seven seven eight two nine one ಬರ್ದಿಲ್ಲ ಅವ್ನು ನಂದಲ್ಲ, ನಂದು ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಕಮೆಂಟಲ್ಲಿ ಹಾಕಿರ್ತೀನಿ ನೋಡಿ ನಂಬರು.
ಕರೆಕ್ಟಾಗಿ ಬರ್ದಿಲ್ಲ. ಹಾ ಹಾ
ನಾನು ನನ್ನ ಹತ್ರ ಅದೇ ಆ ನಂಬರ್ ಹಾಕ್ತೀನಿ, ಫೋನಿಗೆ ಹಾಕ್ರಿ. ಇವತ್ತು ಸಾಯಂಕಾಲಕ್ಕೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನಾಳೆ ಡೆಲಿವರಿ ಹೇಳಿರೋದು. ಬೆಳಗ್ಗೆಯಿಂದ ನಾನು ಅಪ್ಲೋಡ್ ಆದಾಗಿಂದ ಫೋನಿಗೆ ಹಾಕ್ರಿ, ಸರ್ ಗಾಡಿ ಕೊಡಿ, ಗೌತಮ್ ಗೌತಮ್ ಅವ್ರ ಗಾಡಿ ಕೊಡಿ, ಗೌತಮ್ ಅವ್ರ ಗಾಡಿ ಕೊಡಿ ಅಂತ ಫೋನಿಗೆ ಹಾಕ್ರಿ. ನೋಡೋಣ, ನಾವು ಟೆನ್ಷನ್ ಆಗ್ಬಿಡಬೇಕು. ಮತ್ತು ಜಾಸ್ತಿ ಪ್ರಾಣ ತಿನ್ನೋಕೆ ಹೋಗ್ಬಿಡಿ, ಮತ್ತೆಲ್ಲ ನಾ ಗಾಡಿ ಕೊಡ್ದಿರ ಆಗ್ಬಿಡೋರಪ್ಪ. ಸ್ವಲ್ಪ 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 ಮಾತ್ರ.
ನಾ ಇವತ್ ಬೇಡ, ನಾಳೆ ಕೊಟ್ಟಿಲ್ಲ ನಾಳೆ ಅಪ್ಲೋಡ್ ಮಾಡ್ತೀರಿ, ನಾಳೆಯಿಂದ ಫೋನ್ ಹಾಕ್ರಿ.
ಇಲ್ಲ ಇಲ್ಲ ಇವತ್ತು ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ ಇದನ್ನ, ನೋಡ್ಕೊಂಬರೋದೆಲ್ಲ. ಬಟ್ ಆದರೆ ನೋಡ್ರಿ, ನೀವು ಪಕ್ಕಾ ಮಾಡೇ ಮಾಡ್ತೀರಾ ಮಾಡ್ರಿ.
ಬಟ್ ಆದರೂ ಅವ್ನು ಜಿ ಎಮ್ ಕನ್ಫರ್ಮ್ ಮಾಡ್ದ, ಹಿಂಗೆ ಡ್ರೈವರ್ನ ಕಳ್ಸಿನಿ ಅಂತ ಮೇಲೂ ಎಲ್ಲ ತೋರಿಸಿದ್ನು. ಸಿಸ್ಟಮಲ್ಲಿ ನನ್ನ ಫೈಲು ಸಪ್ರೇಟಾಗಿ ಇಟ್ಕೊಂಡೆಲ್ಲ ಮಾಡ್ತಾ ಇದ್ನಲ್ಲ, ಏನೋ ಬರುತ್ತೆ ಅಂತ ನಂಬಿಕೆ ಇದೆ. ಬಟ್ ಹೇಳೋಕ್ಕಾಗಲ್ಲ. ಇರ್ಲಿ ಬರ್ರಿ, ಸಾಕು. ಈ ವಿಡಿಯೋ ಎಷ್ಟಕ್ಕೆ ಚಿಕ್ಕದಾಗಿ ಮಾಡಿದ್ದೀನಿ. ಗಾಡಿ ಕೊಡ್ತೀನಿ ಅಂದ್ರಲ್ಲ, ಅದೇ ಖುಷಿ. ಈಗ ಮನೆ ಕಡೆ ಹೋಗವ, ನಮ್ಮ ಅಮ್ಮಂಗೆ ತೋರಿಸ್ಬೇಕು ಫಸ್ಟ್. ನಮ್ಮ ಅಮ್ಮನ ಗಾಡಿ ತೊಗೊಂಬೇಡ, ಏನೋ ಅಪಶಕುನ ಆಗ್ಬಿಟ್ಟದೆ, ಇಷ್ಕಿತ ಡಿಲೇ ಆಗ್ತದೆ, ಬೇಡ ಬೇಡ ಅಂತವ್ರೆ. ನನ್ಕ ಗಾಡಿ ಇವಾಗ ಕ್ಯಾನ್ಸಲ್ ಮಾಡಿ ಬೇರೆ ಡೀಲರ್ಶಿಪ್ಪಲ್ಲಿ ತೊಗೊಂಡಿದ್ದೆ ಡಿಸ್ಕೌಂಟ್ ಬರ್ತಿತ್ತು, ಡಿಸ್ಕೌಂಟ್ ಹಾಕ್ಕೊಟ್ಟವ್ರೆ. ಬಟ್ ಇನ್ನೊಂದು ಹದಿನೈದು ದಿನ ಆಗುತ್ತೆ ಅವ್ರು ಕೊಡೋದಕ್ಕೆ, ತಿರ್ಗಾ ಯಾರು ಕಾಯೋದು? ಅದಕ್ಕೋಸ್ಕರ ಇವ್ರ ಹತ್ರ ತೊಗೊಳೋಣ ಅಂತ ಫಿಕ್ಸ್ ಆಗಿದ್ದೀನಿ. ಕಂಟೈನರ್ದು ಮಾತಾಡಿದ್ದೀನಿ. ಆ ಕಂಟೈನರ್ದು ನೆಕ್ಸ್ಟ್ ವೀಡಿಯೋ ಡೆಲಿವರಿ ವಿಡಿಯೋ ಆದ್ಮೇಲೆ ನಿಮ್ಗೆ ಹೇಳ್ತೀನಿ ಕಂಟೈನರ್ದು ಏನು ಕತೆ ಎಲ್ಲ ಅಂತ. ಆ, ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬಿಡೋಣ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ಆದಷ್ಟು ಫೋನ್ ಹಾಕೋದಂತ ಮರೆಯೋಕೆ ಹೋಗ್ಬಿಡ್ರಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, take care, bye.